ನನಗೆ ಮನಸ್ಸ ಸರಿ ಇಲ್ಲ. ನಾನು ಒಂದು ಸ್ವಲ್ಪ ದಿನ ಅವ್ವನಂತೆ ಹೋಗಿ ಬರ್ತಾನೆ. ಹೇಳ್ತಾನ ಅತ್ತಿಗೆ, ಏನಂತಾಳ ನೋಡೋಣಂತ. ಅತಿ ಅತಿ, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಈಕೆ ಅದಕ್ಕೆ ನಾನು ಕರಿಯತ್ತಾಳು? ಎದ್ದೆಲ್ಲ ಕೆಲಸ ಮಾಡ್ಕೋದ್ಬಿಟ್ಟ ಬರೇ ಅತ್ತಿ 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 ಅಂತ ಕರೀದಾತ. ಇಬ್ರಾಗ್ಯಾರು ಇಬ್ರು ಕುಡಿ ಬಡ ಬಡ ಮಾಡ್ಕೊಳ್ಳೋದು ಗೊತ್ತಿಲ್ಲ ನೋಡು. ಬರೇ ನನ್ನ ಕರೀದನ, ಬಟ್ ನನ್ನ ಕೇಳೆ ಮಾಡೋದೆಲ್ಲ. ಬಂದ್ ತಡಿವಾ. ಏನು ಕರದಿ? ಎದಕ್ಕೆ ಕರಿಯಾಕತ್ತಿದ್ದಿ? ನನಗೆ ಯಾಕೋ ನಮ್ಮ ಅವ್ವನ್ ನೋಡ್ಬೇಕಂತ ಅನ್ಸಾತ್ರಿ. ನಾ ಒಂದ್ ಎರಡು ದಿನ ಊರಿಗೆ ಹೋಗಿ ಬರ್ತೇನೆ ರೀ. ಹೇಳ್ರಿ ಅವ್ರಿಗೆ, ಟ್ರೈನಿಗೆ ಹೋಗ್ಕನ್ರಿ ನಾನು, ಹೇಳ್ರಿ ಅವ್ರಿಗೆ. ಅವ್ನ್ಗೆ ಹೇಳ್ದನ ಓಕೆನಾ? ಹೇಳ ಅವಂಗ ಒಂದು ಮಾತು ಹೇಳಿ ಕ್ಯಾಸ ಆಮೇಲೆ ಹೋಗು. ಹಂಗೆ ಹೋಗಾಕ ನಿಂತ್ವ ಯಾಕೆ? ಗಂಡಕದ ಹೇಳಿ ಹೋಗ್ಬೇಕನ್ನೋದು ಗೊತ್ತೈತೆ ಇಲ್ಲ ನಿನಗೆ? ನೋಡ್ರಿ ಅತ್ತೀರ, ಅವ್ರಿಗೆ ಹೇಳ ಹೋಗ್ಬೇಕಂತ ಅನ್ಕೊನಿ, ಅವರು ಇನ್ನೂ ಮಕ್ಕೊಂಡಾರ. ನಾನು ಹೋಗಿ ಎಲ್ಲಿ ಎಬ್ಸ್ಲಿ? ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ. ಈಗ ಟ್ರೈನ್ ಐತಿ ಇನ್ನೊಂದು ಅರ್ಧ ತಾಸ್ನ್ಯಾಗ. ನಾ ಅದಕ್ಕೆ ಎಲ್ಲ ಸಾನಾಗಿನ ಎಲ್ಲ ಆಗೈತೆ ನಂದ. ತಿನ್ನಾಕ ಅವಲಕ್ಕಿ ಮಾಡಿಟ್ಟನ್ ನೋಡ್ರಿ, ತಿನ್ರಿ. ನಾನು ಹೋಗಿ ಬರ್ತಾನಂತ. ಬರುವಾಗ ಫೋನ್ ಮಾಡ್ತಾನೆ. ನನಗೀಗ ಮನ್ಸಿಗೆ ಸಮಾಧಾನ ಇಲ್ಲ, ಅದಕ್ಕೆ ನಾನು ಹೊಂಟನ್. ಏನಾರ ಮಾಡ್ಕೋರಿ ಬಿಡ್ರಿ, ನನಗೆ ಗೊತ್ತಿಲ್ಲ, ನಾನು ಮಾತ್ರ ಹೋಗಾಕಿನ ನೋಡ್ರಿ. ಅಲ್ಲ, ಒಮ್ಗಿಲೆ ಎದ್ದಾಕಿನ ಅಂದ್ರೆ ಏನಾತ್ ನಿನಗೆ? ಏನು ದೆವ್ಗೆ ಮೆಟ್ಕೊಂತಾನ? ಊರಿಗೆ ಹೊಕ್ಕನ ಊರಿಗೆ ಹೊಕ್ಕನ ನಿಂತಿಯಲ್ಲ, ಏನಾತು? ಯಾಕ ನಿಮ್ಮ ಅವಾಗ ಆರಾಮಿಲ್ಲನ? ಏನಾರ ಸೀರಿಯಸ್ ಆಗೈತೆ? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಯಾಕೋ ವ್ಯೂಸ್ ಭಾಳ ಕಡಿಮೆ ಬರತ್ತಾವು, ಸ್ವಲ್ಪ ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ 53ನೇ ವಿಡಿಯೋಸ್ ಬರ್ತೈತಿ. ಇವೆಲ್ಲ ವಿಡಿಯೋಸ್ ಆಗಲಿ ಅಂದ್ರೆ ಸ್ವಲ್ಪ ಇದ್ರ ಇವಾಗೆಲ್ಲ ಸ್ವಲ್ಪ ಬ್ಯುಸಿ ಅದೇನು ಅಂದ್ರೆ ಶ್ರಾವಣ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಐತಿ. ಅದಕ್ಕೆ ಆ ವಿಡಿಯೋಸ್ನ ಹಾಕತ್ತನ. ಅಂದ್ರೆ ಇವಾಗ ಹಳ್ಳಿ ರೈತನ ಬಡ ಜೀವನದ ಕಥೆನೂ ಹಾಕಬೇಕು ಮತ್ತು ಅದು ಹಾಕಬೇಕು ಅಂದ್ರೆ ಭಾಳ ಹೆವಿ ಆಕತಿ. ಸೊ ಹಾಗಾಗಿ ಅವಿರೋ ವಿಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿ ಆಮೇಲೆ ನಿಮ್ಗೆ ನೆಕ್ಸ್ಟ್ 53ನೇ ವಿಡಿಯೋನ ನಾನು ನಿಮ್ಗೆ ಹಾಕ್ತೇನೆ. ಮಿಸ್ ಮಾಡ್ದೆ ಪ್ಲೀಸ್ ಎಲ್ಲರೂ ನೋಡ್ರಿ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ವಿಡಿಯೋಸ್ ಪಕ್ಕಾ ಬಂದ ಬರ್ತೈತೆ ಅಂತ ಹೇಳ್ಕೊಂತ, ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡತ್ತನು. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ಫಸ್ಟ್ ವಿಡಿಯೋನ ನೀವು ನೋಡ್ಬೋದು ಅಂತ ಹೇಳ್ತಾ, ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕೋ ಗೊತ್ತಿಲ್ರಿ, ಒಮ್ಮಿಲೆ ನನಗೆ ರಾತ್ರಿ ರಾತ್ರಿ ಹಿಂಗೆ ಏನೋ ಕನಸು ಬಿತ್ತು ಕೆಟ್ಟದಾಗೆ, ಅದಕ್ಕೆ ನನಗೆ ಹೋಗ್ಬೇಕಂತ ಅನಿಸ್ಬಿಟ್ಟೈತಿ. ನಾನು ಹೋಗಿ ಬರ್ತೇನೆ ರೀ. ಏನಾರ ಮಾಡ್ರಿ ಬಿಡ್ರಿ, ನನಗೆ ಗೊತ್ತಿಲ್ಲ. ನಾನು ಮಾತ್ರ ಅವ್ವ ನೋಡಕ್ಕೆ ಹೋಗಾಕಿನ. ಅವ್ರು ಎದ್ದ ಮೇಲೆ ಹೇಳ್ರಿ, ಹಿಂಗೆ ಹೋಗ್ಯಾಳು, 2 ದಿನ ಇದು ಬರ್ತಾಳ ಅಂತ ಹೇಳ್ರಿ. ನಾನು ಹೋಗಿ ಬರ್ತೇನೆ ರೀ. ಸರಿ ಆತು ತಗೋ, ಹೋಗಿ ಬಾ. ಮತ್ತೆ ಇಷ್ಟು ಕೇಳ್ಕೊಳತ್ತಿದಿ, ಮತ್ತೆ ಬ್ಯಾಡ ಅಂತ ಹೆಂಗನ್ಲಿ? ಆತು ಹೋಯ್ ಬಾ, 2 ದಿನ ಇದ್ದು ಬಾ, ಮತ್ತೆ ಅಲ್ಲೇ ಇದ್ದಿ. ಇಲ್ಲ ಇಲ್ರಿ, 2 ದಿನ ಇದ್ದು ಕಾಸು ಬರ್ತಾನೆ, ಅಲ್ಲಿದ್ದ ಏನು ಮಾಡಲಿ? ಪಾಪ ಅವ್ವನ ಒಬ್ಬಾಕೆದಾಳು, ಅದಕ್ಕಾಗಿ ನೋಡ್ಕೊಂಡ್ರತಂತ ಹೊಂಟೇನಷ್ಟೆ. ಹ್ಞೂ ಸರಿ ಆಯ್ತು. ಈಕೇನ ಒಮ್ಗಿಲೆ ಊರಿಗೆ ಹೋಗಕ್ಕೆ ತಯಾರಾಗಿ ನಿಂತಾಳು, ಯಾಕಿರ್ಬೋದು? ಏನಾರ ಜಗಳ ಗಿಗಳ ಮಾಡ್ಕೊಂಡಾರ ಏನು ಮತ್ತ? ಎಲ್ಲಿ ರಾಜಿ, 2 ದಿನ ಅಂತೇಳಿ ದೊಡ್ಡ ಬ್ಯಾಗ ತಗೊಂಡ್ ಹೊಂಟಿ, ಏನು ಅಲ್ಲೇ ಇರ್ಬೇಕಂತ ಮಾಡಿ ಏನ ಮತ್ತ? ಅಯ್ಯೋ ಇಲ್ರತಿ, ಒಂದೆರಡು ಅರಿಬಿ ಅದಾವು. ಅವ್ವನ ಮೊನ್ನೆ ಸಾಡಿ ಇಲ್ಲೇ ಬಿಟ್ಟೋಗಿದ್ಲ, ಅವ ಎರಡು ಇಟ್ಕೊಳಣ ಬರ್ತೇನ್ರಿ. 2 ದಿನ ಅಲ್ಲೇ ಇದ್ದು ಏನು ಮಾಡ್ಲಿ ನೋಡ್ತೇನ್ರಿ. ಅವಾಗ ಆರಾಮ ಆತಂದ್ರ ಬಂದ್ಬಿಡ್ತಾನಂತ, ಇಲ್ಲಾಂದ್ರೆ ಒಂದಿನ ಜಾಸ್ತಿ ಇದ್ದು ಬರ್ತಾನ ಅಷ್ಟೇ. ಹೋಗಿ ಬರ್ತೇನ್ರಿ ನಾ. ಮತ್ತೆ ಟ್ರೈನ್ ಬರೋ ಟೈಮ್ ಆತ, ಮತ್ತೆ ಅಲ್ಲಿ ಹೋಗಿ ನಿಂತ್ರ ಚಲೋ. ಇಲ್ಲ ಅಂದ್ರೆ ಮತ್ತೆ ಟ್ರೈನ್ ಹೋತಂದ್ರ ಆಮೇಲೆ ಮತ್ತೆ ಬಸ್ಸಿಗೆ ಹೋಗಕ್ಕೆ ನಮಗೆ ಎಲ್ಲಿ ಆಗಂಗಿಲ್ಲ. ರೋಡ್ ಬೇರೆ ಸರಿ ಇಲ್ಲ, ಮಳಿ ಒಂದು ಏಕ್ ಹತ್ತೈತಿ. ಅದಕ್ಕೆ ನಾ ಟ್ರೈನಿಗೆ ಹೋಗ್ಬರ್ತಾನಂತವ್ರಿ. ಹೇಳ್ಬಿಡ್ರಿ ಅವ್ರಿಗೆ. ಆತ ಆತ್ ತಗೋ, ಹೊಗಾತಿಂದ ಹೋಗಿ ಬಾ. ಹ್ಞೂ ಆತ್ರತಿ. ನನಗೆ ಯಾಕೋ ಈಗ ಜಗಳ ಮಾಡಿದಂಗೆ ಐತಿ. ನೋಡಿದ್ರೆ ಊರು ಹೊಕ್ಕನ್ನಾತಾಳು ಒಮ್ಗಿಲಿ, ಏನಾತು? ಅವ್ರ ಅವಾಗ ಫೋನ್ ಮಾಡಿ ಕೇಳ್ಬೇಕು. ಕಾಯಿನ್ ಬಾಕ್ಸಿಂದ ಹೋಗಿ ಮಾಡ್ಬೇಕಂತ ಯಾವಾಗ ಹೋಗೋದು? ಈ ಬಳಿ ಒಂದು ಚಾಲೂ ಆಗಿಬಿಟ್ಟೈತಿ. ನೋಡೋಣ ನೋಡೋಣ. ಇನ್ನ ಟ್ರೈನ ಬಂದಿಲ್ಲ ಅಂತ ಅನಿಸ್ತೈತಿ. ಚಲೋ ಆತು ಬಿಡು. ಟ್ರೈನ್ ಬರ್ಬಿಡ್ದು ಹತ್ತಾಕ್ ಬರ್ತೈತಿ. ರಮೇಶಿಗೆ ಹೇಳಂತೂ ಒಂದು ಮಾತು ಹೇಳಿಲ್ಲ ನಾನು. ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತು. ಅವ ಇಲ್ಲಿ ದೇವ್ರಪುಣಿಂದ ಬಂದ್ರೆ ಚಲೋ ಇರ್ತಿತ್ತು. ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡ ಹೇಳಕ್ಕಾಗಲಿಲ್ಲ. ಊರಿಗೆ ಹೋದ್ಮೇಲೆ ಅವೇನಾರ ಬಂದ್ರೆ ಏನು ಮಾಡೋದು? ಯಾಕೇನೋ ಅವಾಗ ಏನೋ ಆದರಂಗ ಕನಸು ಬಿದ್ಬಿಟ್ಟೈತಿ ನನಗೆ ಬೆಳಕಾಗ್ಬಿಡ್ದು. ಅದಕ್ಕೆ ನನಗೆ ಇಲ್ಲಿ ನಿಂದ್ರನ ಆಗ್ವಲ್ತು. ಹೋಗಿ ಅವ್ವ ನೋಡ್ಬೇಕಂತ ಅನ್ಸಾಕತ್ ಬಿಟ್ಟೈತಿ. ಯಾಕೆ ಅವ್ವ ಹಿಂಗೆ ಕನಸ್ನ್ಯಾಗ ನನಗೆ ಹಿಂಗಾದಂಗ ಆತು, ಅವ್ವ ಆರಾಮಿಲ್ದಂಗ ಒಂಥರ ಎದಿ ಹಿಡ್ಕೊಂಡಂಗೆ ಬಿದ್ದಂಗೆ ಆಗ್ಬಿಡ್ತು. ಅದಕ್ಕೆ ಅಂಜಿ ಮೊದಲು ಹೋಗಾಕತ್ಬಿಟ್ಟೆ ನಾನು. ಮತ್ತು ಅವಾಗ ಏನಾರ ಆದ್ರೆ ನನಗೆ ಯಾರದಾರ ದಿಕ್ಕ? ಈ ಗಂಡನ ಇನ್ನೊಬ್ಬಾಕಿನ ಮದುವೆ ಆಗ್ಬಿಟ್ಟ. ರಮೇಶ್ ಎರಡು ದಿನ ನನ್ನ ಜೊತೆ ಇರವ. ನಾಳೆ ಅವ್ನು ಹೆಂಡ್ತಿನ ಭಾಳ ಕಾಟ ಕೊಡಕತ್ಲ, ನನ್ನ ಬಿಟ್ಟೆ ಬಿಡ್ತಾನ. ನನಗಿರಾರ ಯಾರ? ನನ್ನ ಅವ್ವ ಒಬ್ಬಾಕಿನ. ಅದಕ್ಕೆ ಹೋಗಿ ನೋಡ್ಕೊಂಬರ್ಬೇಕು. ಆದರೂ ರಮೇಶ ನಾನು ನೋಡ್ದೆ ಹೋಗತನ ಅಂತೇಳಿ ಭಾಳ ಬೇಜಾರಾಗತ್ ಬಿಟ್ಟತಿ. ಏನು ಮಾಡೋದೀಗ?
ಲಾ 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 ಲಾ. ಅಯ್ಯೋ, ಕಟ್ಟಿಗೆ ತೊಗೊಂಬರಕ್ ಬರ್ಬೇಕಂತ ಕೇಸ್ ಈ ಕಡೆ ಯಾಕೆ ಬನ್ನೇನ್ ರೈಲ್ವೆ ಸ್ಟೇಷನ್ ಅಂತಕ? ಅಪ್ಪಿ ತಪ್ಪಿ ಬನ್ನೇನ ಏನೇ? ಯಾವ ದೇವರ ನಾನು ಈ ಕಡೆ ಕಳ್ಸ್ಯಾನ? ಅಲ್ಲಿ ಯಾರೋ ನಿಂತಂಗಾಗೈತಲ್ಲ. ಅಯ್ಯೋ, ಯಾರಲ್ಲ, ರಾಜ ನಿಂತಂಗಾಗೈತಿ ಬ್ಯಾಗ್ ಹಿಡ್ಕೊಂಡ. ಈಕೇನ್ ರಾಜೇನ? ಏ, ನನ್ನ ರಾಜ ಯಾಕೆ ಬರ್ತಾಳ ಟ್ಯೂಷನ್ಕ? ಈಗೆಲ್ಲಿ ಹೋಗ್ಬೇಕು? ಆಕಿ ಮನ್ಯಾಗ ಇರ್ತಾಳು. ನನ್ನ ನೋಡ್ದ ನನಗೆ ಹೇಳ್ದ ಹೊಕ್ಕಾಳೇನ ಆಕಿ? ಹಾ, ಹೇಳಿದ ಹೋಗು ಮಾತ ಇಲ್ಲ ಆಕಿ.
ಹಾಯ್, ಎಕ್ಸ್ಕ್ಯೂಸ್ ಮೀ. ಯಾರವ ನೀನು? ನಂಗೆ ಎಕ್ಸ್ಕ್ಯೂಸ್ ಮೀ ಅನ್ನತ್ತಿದಿ, ಏನಾಗಬೇಕಾಗಿತ್ತು? ಇದು ಟ್ರೈನ್ ಹೋಯ್ತಾ ಇವಾಗ ಯಾವುದಾದ್ರೂ? ನಾ ಬಂದಾಗಿಂದಂತೂ ಇನ್ನೂ ಯಾವುದು ಬಂದಂಗಿಲ್ಲ. ನೀನೇ ಯಾವ ಊರಿಗೆ ಹೋಗ್ಬೇಕು? ನಾನು ರಾಂಪುರ್ಗೆ ಹೋಗ್ಬೇಕಾಗಿತ್ತು. ನೀವು? ನಾನು ಅಲ್ಲಿಗೆ ಹೋಗಕ್ಕೆ ನಿಂತೀನಿ. ಅದ ಟ್ರೈನ್ ಇನ್ನೂ ಬಂದೇ ಇಲ್ಲ, ಅದಕ್ಕೆ ನಿಂತಿದ್ನಿ ಇಲ್ಲೇ. ಬರೋ ಟೈಮ್ ಆಗೈತಿ. ಹ್ಞೂ ಸರಿ. ನೀ ಯಾರಕ್ಕೆವ ಅಲ್ಲಿ? ನಾನಾ ಇಲ್ಲಿ ನಾನು ಬೆಂಗಳೂರಲ್ಲಿ ಕಲಿಯೋದಕ್ಕಿದ್ದೆ. ಸೊ ಇವಾಗ ಕಲಿಯೋದೆಲ್ಲ ಎಜುಕೇಷನ್ ಮುಗೀತಲ್ವಾ, ಹಾಗಾಗಿ ಅಪ್ಪ ಅಮ್ಮನ ನೋಡಬೇಕು ಅಂತೇಳಿ ಊರಿಗೆ ಹೊಂಟಿದ್ದೀನಿ. ನೀವು? ನನ್ನನ್ನು ಇಲ್ಲಿ ಮದ್ವೆ ಮಾಡಿಕೊಟ್ಟಾರ. ಇದು ಗಂಡು ಮನೆ ಐತೆ. ತವ್ರ ಮನೆಗೆ ಅವ್ವನ್ ನೋಡ್ಬೇಕಂತೇಳಿ ತವ್ರ ಮನೆಗೆ ಹೊಂಟಾನ ಒಂದು 2 ದಿನ. Oh yes, okay okay, thank you your information. ಆಯ್ತು ಆಯ್ತು. ಹ್ಞೂ.
ಓಯ್ ರಾಜಿ, ಏ ರಾಜಿ, ಯಾಕಡೆ ನೋಡತ್ತಿದಿ? ಇಲ್ಲಿ ನೋಡ್ದ ನಾಲೇ ನಾ ಇಲ್ಲಿ ನೋಡ್ ರಮೇಶ. ಏನ ಕರೀದ ಕೇಳ ಸತನಕಿಗೆ. ಏ ರಾಜಿ, ಎಲ್ಲೇ ಇಲ್ಲಿ ನೋಡ್ಲಿ, ಈ ಕಡೆದ ಈ ಕಡೆ ನಿಂತ ಇಲ್ಲಿ ನೋಡಿಲ್ಲಿ. ಎಲ್ಲಿ ಹೊಂಟಿಲೇ ನೀನು? ಹೇಳ್ದ ಕೇಳ್ದ ಊರಿಗೆ ಹೊಂಟೇನ?
ಅಯ್ಯೋ <laughs> ರಮೇಶ, ಯಾವುದೋ ದೇವರು ಕಳಸಂತ ಈಗ ಬಿಡ್ಕೊನಿ, ಹಂಗ ದೇವ್ರು ಕಳ್ಸೇ ಬಿಟ್ಟನ. ಇಲ್ಲಿದನ್ ಬಾ.
ಅಲ್ಲ, ಹೇಳ್ದ ಕೇಳ್ದ ಹೊಂಟಿದಿಯಲ್ಲ, ಎಲ್ಲಿಗೆ ಹೊಂಟಿದಿ?
ನಾನಾ ಊರಿಗೆ ಹೊಂಟೇನೆ, ಅಮ್ಮನ್ ನೋಡ್ಬೇಕಂತ ಅನಿಸ್ತು, ಅದಕ್ಕೆ ಊರಿಗೆ ಹೊಂಟೇನ. ಹೇಳ್ಬೇಕು ಹೇಳ್ಬೇಕು ಅನ್ಕೊನಿ, ಯಾಕೋ ನನಗೆ ರಾತ್ರಿ ಹಿಂಗ ಅವಾಗ ಏನೋ ಆದಂಗ ಎದೆ ಹಿಡ್ಕೊಂಡು ಬಿದ್ದಂಗ ಕನಸು ಬಿದ್ದಿತ್ತಪ್ಪ. ಅದಕ್ಕೆ ಅದು ಬೆಳಗಿನ ಜಾವ 3 ಗಂಟೆಗೆ ಬಿದ್ದಿತ್ತಲ್ಲ, ಅದು ಕರಣನ ಆಕತ್ತಂತೇಳಿ ಅನಿಸ್ಬಿಡ್ತು. ಅದಕ್ಕೆ ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತೇನು. ಅದಕ್ಕಾಗಿ ನಾನು ಮಕ್ಕೊಂಡು ಇಲ್ಲ ಬೆಳಕಾಗ್ಬಿಡ್ದೆ ಟ್ರೈನ್ ಟೈಮಾಗ ಹತ್ತಿರಿಗಟ್ಟೆ ಹೇಳಿ ಬಂದ್ಬಿಟ್ನಿ. ಅವ ಇನ್ನೂ ಮಲ್ಕೊಂಡಿದ್ನ ಗಂಡ. ಅದಕ್ಕೆ ತಿರ್ಗೆ ಹೋಗಿ ಬರ್ತೇನೆ ರೀ ನಾನು, 2 ದಿನ ಇದು ಬರ್ತಾನೆ. ನಿನಗೆ ಹೇಳ್ಬೇಕು ಹೇಳ್ಬೇಕು ಅನ್ಕೊಳತ್ತಿದ್ನಿ, ನೀನೇ ಇಲ್ಲಿ ಬಂದು ಚಲೋ ಆತು ಬಿಡು. ಆ ದೇವ್ರನ್ನ ಅದನ್ನ ಕೇಳ್ಕೊಳತ್ತೀನಿ, ರಮೇಶನ ಅಷ್ಟು ಕಳ್ಸಿಬಿಡಪ್ಪ, ಅವಂಗಟ್ ಹೇಳಿ ಹೊಕ್ಕನು ಅಂತೇಳಿ. ಆ ದೇವ್ರ ಅದನ್ನೆಲ್ಲ ಅರ್ಥ ಮಾಡ್ಕೊಂಡ ಕಳ್ಸಿದ ನೀನು. ಹ್ಞೂ, 2 ದಿನ ಹೋಗಿ ಬರ್ತಾನೆ, ಅವಾಗ ಆರಾಮಿಲ್ಲ, ಅದಕ್ಕಾಗಿ ನೋಡ್ಕೊಂಡ್ ಬರ್ತಾನಂತ.
ಅಯ್ಯ ನೀನು ಹುಚ್ಚಿ, ಮೊದ್ಲು ಹೇಳಿದ್ರು ನಾನು ಬರ್ತಿರ್ಕಿಲ್ಲ ನಿನ್ ಜೊತೆ, ಆರಾಮ ಇದ್ದು ಬರ್ತಿದ್ವಿ ಇಬ್ರು ಅಲ್ಲಿ.
ಬರ್ತೀಯ ಹಂಗಾರ? ಬಾ ಹಂಗಾರ, ಈಗ ಏನಾಗೈತಿ?
ನಡಿ ಹಂಗಾರ ಹೋಗುನು, ಆರಾಮ 2 ದಿನ ಸುತ್ತಾಡಿದಂಗ ಆಕತ್ ನಿಮ್ಮ ಊರನು. ನಡಿ, ನಾನು ಬರ್ತೇನಂತ.
ಹಿಂಗ ಬರ್ತೀಯನ? ಬನಿನ್ ಮೇಲೆ ಒಂದು ಅಂಗಿ ಹಾಕೊಂಬರ್ಬೇಕಿಲ್ಲ, ಒಂದು ಟೀ ಶರ್ಟ್ ಹಾಕೊಂಬರ್ಬೇಕು. ಯಾವಾಗ ನೋಡ್ತೀವಾಗ ಒಂದು ಟವಲ್ಲ ಇದನ್ನ ದೋತ್ರ ಸುತ್ಕೊಂಡ ಬರೀ ಬನಿನ್ ಮೇಲೆ ತಿರ್ತೀದಿಪ್ಪ. ನಾನು ಏನಲ್ಲಿ ಬಿಡಂತೆ ಸುಮ್ಮನೆ ಆದ್ನಿ. ನೀನು ಬರ್ತಿ? ಸರಿ ಸರಿ ಆತು ಹಂಗಾರ, ಇಬ್ರು ಕೂಡ ಹೋಗುನು.
ಇದ್ಯಾವ ಹುಡುಗಿದು? ಫಾರಿನ್ ಹುಡುಗಿ ಬಂದು ನಿಂತಂಗಾಗೈತಿ.
ಯಾರಪ್ಪ ನಂಗೂ ಗೊತ್ತಿಲ್ಲ. ಅಡ್ರೆಸ್ ಕೇಳಿದ್ಲ, ರಾಂಪುರದಿಂದ ಟ್ರೈನ್ ಹೋತಾನ ಅಂತೇಳಿ. ಅದಕ್ಕೆ ಇನ್ನು ಟ್ರೈನ್ ಹೋದಿಲ್ಲವಾ ಅಂತ ಹೇಳಿದ್ನಿ. ಅದಕ್ಕೆ ಇಲ್ಲೇ ನಿಂತಲು ಮಾತಾಡ್ಕೊಂತ ಅಷ್ಟಾಗ ನೀ ಕಂಡಿ, ನನಗಂತೂ ಭಾಳ ಖುಷಿ ಆತ. ಸರಿ ಸರಿ ಬಾ ಹಂಗಾರ, ಇದ್ರ ಇರತಕಂತ ಹಿಂಗ ನನಗೂ 2 ದಿನ ನೀ ಇದ್ರ ಚಲೋ ಆಕತ್ತ, ಅಲ್ಲಿ ಆರಾಮ ಇದ್ದು ಬರ್ನಂತ. ಏನಂತಿ? ಅಲ್ಲ, ಈ ಕೇಳ್ತೀನಂತ ಬೇಜಾರು ಮಾಡ್ಕೋಬೇಡಿ. ಹೌದು, ಇವ್ರು ಯಾರು? ನಿಮ್ಗೇನಾಗಬೇಕು? ಇವರಾ? ಇವರು ನಮ್ಮ ಮಾಮ, ನಮ್ಮ ಸೋದರ ಮಾಮ ಇವರು. ನನ್ನ ಗಂಡ ಮನ್ಯಾಗದಾರಲ್ಲ ಇವರು. ನಮ್ಮ ಮಾಮಿ ಏನಂತ ನೀವು ಅವ್ವ, ಹ್ಞೂ ಅವ್ವನ ತಮ್ಮ ಇವನು. ಅದಕ್ಕೆ ಅವ್ರಿಗೆ ನಮ್ಮ ಮದುವೆ ಆಗೈತಿ, ಅವ್ರಿಗೂ ಮದುವೆ ಆಗೈತಿ, ನನಗೂ ಮದುವೆ ಆಗೈತಿ. ಹ್ಞೂ, ನಾ ಅವ್ರು ಅಲ್ಲೇ ಅವರೆಲ್ಲ ಅವ್ರ ಅವ್ವನ ನೋಡ್ದಂಗೆ ಆಕತ್ತಂತೇಳಿ ಅದಕ್ಕೆ ಬರ್ತವ ಅನ್ನಕತ್ರ, ಅದಕ್ಕೆ ಹೋಗೋಣತ್ತಿದ್ದು. ಹ್ಞೂ.
ಸರಿ ನಡಿ, ಏನ್ ಬನೇನ್ ಮ್ಯಾಗಿದ್ರೆ ಏನು ಬೇರೆ ಊರಿಗೆ ಹೋಗ್ಬಾರ್ದಂತಾರನ? ನಡಿ ನಡಿ, ನಾನು ಬರ್ತೇನೆ. ನನಗೂ ಯಾಕನೋ ಅವ್ವ ನೋಡುವಂಗಾಗೈತೆ, ನಾನು ನೋಡ್ಕೊಂಬರ್ತೇನಂತ. ನಿಮ್ಮ ಅವ್ವಾಗ ಹೇಳ್ಬಿಡುನಂತೆಲ್ಲ, ಇದ್ದಿದ್ದು ಬದ್ದಿದ್ದೆಲ್ಲ ಸತ್ಯ ಗೊತ್ತಾಗ್ಲಿ. ಮತ್ತೆ ನಿನ್ನ ಗಂಡ ಎರಡನೇ ಮದುವೆಗೇನೋ ಇದು ಹಿಂಗಾಗೈತಿ ಅಂತೆಲ್ಲ ಹೇಳ್ಬಿಡುನು ಏನ?
ಅವ್ವಾಗ ಗೊತ್ತಾಗೈತಿ, ಅದಕ್ಕೆ ಗೊತ್ತಾಗಿದ್ಕ ಹಿಂಗೆ ನನಗೆ ಕಾಣಿಸ್ಬಿಟ್ಟೈತಿ, ಅದಕ್ಕೆ ಹೋಗಿ ನೋಡ್ಕೊಂಬಂದ್ರತಂತ. ಅಯ್ಯೋ, ಟ್ರೈನ್ ಒದ್ರಾಕತೈತಿ, ಈ ಕಡೆ ಬಾ ನೀನು, ಮತ್ತೆ ಎಲ್ಲಿದು ಸಾಬರಿ.
ಆಕಿಗೆ ಗೀತಾ ಒಂದು ಮಾತು ಹೇಳ್ಬೇಕಾಗಿತ್ತು, ಇರ್ಲ್ ನಡಿ, ಆಕಿಗೆ ಏನು ಹೇಳೋದು, ಬಂದ ಮೇಲೆ ಹೇಳಿದ್ರಾತ್. ನಡಿ ಹೋಗ್ಬರ್ನು.
ಸರಿ ಸರಿ ಆತ್ ನಡಿ.
ಸಾವಕಾಶ ಆತ, ಕಾಲು ಜಾರಿ ಬಿದ್ಗಿದ್ದಿ, ಕೈ ಹಿಡ್ಕೊತಾನೇನ?
ಸರಿ ಸರಿ ಆತ್, ನೀ ಆತ ಫಸ್ಟ್. ಯಾವ ಹುಡುಗಿ ಬಾ, ಜಲ್ದಿ ಜಲ್ದಿ ಬಾ, ಹೊಕ್ಕದದ ನೋಡ, ಲಾಸ್ಟ್ ಡಬ್ಬಿ ತಿನ್ನ. ಹ್ಞೂ ಅಕ್ಕ, ನೀ ನಡಿ ಅತ್ತನು. ಯವ್ವ ಯವ್ವ, ಏನ್ ಮಾಡತ್ತಿದ್ದಿ ಯವ್ವ? ಎಲ್ಲದಿ ಕಾಣ್ಸವಲ್ಲ, ಎಲ್ಲ ಒಳಗದೇನ?
ಮತ್ತು ನಾ ಬಂದಿರೋದಕ್ಕೆ ನಿಮ್ಮ ಅವ್ವ ಏನು ಅನ್ನಂಗಿಲ್ಲಲ್ಲ? ಮತ್ತು ನೋಡಿ ನಾನು ಹಿಂದಾಡೆ ಒಡೆದು ಕಳ್ಸಿ ಕಳಿಸ್ಯಾಳ. ಚಂದಗ ನೀನೇ ಹೇಳ್ಬೇಕು ನೋಡಿ ಮತ್ತೆ. 2 ದಿನ ಮತ್ತು ನಾನು ನಿನ್ನ ಜೊತೆ ಇಲ್ಲಿ ಇರ್ತಾನಂದ್ರೆ ಸುಮ್ಮನೆ ಇದ್ದಾಳೆ ನಿಮ್ಮ ಅವ್ವ? ನೋಡಿ ಮತ್ತೆ ಏನಾರ ಆಗಿ ಅಂದಗಿಂದ ಬೈದ್ಗಿದ್ ಕಿತ್ತಾರ ಇಬ್ಬರು.
ಅಯ್ಯ, ನಮ್ಮವ್ವ ನಾ ಹೇಳ್ತಾನೆ ಬಾರೋ, ನೀ ಯಾಕೆ ಅಷ್ಟು ಅನ್ಸತ್ತಿದಿ? ನೀನು ಹೆಂಡತಿ ಬಿಟ್ಟು ಬಂದಂತ ಚಿಂತೆ ಮಾಡಕತ್ ಬಿಡಿದ್ಯಾ? ಬಾ ಬಾ, ನಾ ಹೇಳ್ತಾನೆ. ನಮ್ಮವ್ವ ಹಂಗೆಲ್ಲ ಏನಿಲ್ಲ, ನೀನು ನನ್ನ ದೋಸ್ತ ಅಂತ ಹೇಳ್ತಾನೆ ನಾನು. ಹ್ಞೂ, ಸುಮ್ಮನೆ ಹೇಳ್ತಾಳೆ ನಮ್ಮವ್ವ. ಹ್ಞೂ.
ಹೌದು, ಸರಿ ಸರಿ ಆತು. ಒಟ್ಟು ನನಗೆ ಮಾತ್ರ ಏನು ಅನ್ಬಾರ್ದು, ನನಗೇನು ಅನ್ಸ್ಕೊಳಕ್ ಆಗುದಿಲ್ಲ. ಈಗಾಗಲೇ ಅನಿಸ್ಕೊಂಡ್ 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 ಸಾಕಾಗ್ಬಿಟ್ಟತಿ.
ಹ್ಞೂ ಹ್ಞೂ ಆತವ, ನಡಿ ನಡಿ ಬಾ. ಯವ್ವಾ, ಏ ಯವ್ವ, ಏನು ಬೇಕಾನವಲ್ಲಿ ಎಲ್ಲಿ ಹೋಗಿದಿ? ಒಳಗೆ ಹೋಗ್ಬಿಡೋಣ ಬಾ, ಯಾಕೋ ಅವ್ವ ಮಲ್ಕೊಂಡಿರ್ಬೇಕು, ನಡಿ ಒಳಗೆ ಹೋಗುನ್.
ಸರಿ ಸರಿ ಆತು ನಡಿ. ನನಗೆ ಭಯ ಆಗತೈತಿ, ನಿಮ್ಮ ಅವ್ವ ಏನ್ರ ಅಂದ್ರೆ ಏನು ಮಾಡೋದಂತ ಹೇಳಿ. ಏನು ಮಾಡೋದ್ಲಿ ರಾಜಿ, ನೋಡ್ ಮತ್ತೆ ಏನ್ರ ಅನ್ಗಿಂದಾರ ಅಂತೇಳಿ ಭಯ ಆಗತ್ತ ನನಗೆ.
ಯಾಕೆ ಇಷ್ಟ ಅನ್ಸತ್ತೀವಿ ಮಾರಾಯ ನೀನು? ಏನು ಅನ್ನಂಗಿಲ್ಲ, ನಾ ಹೇಳ್ಕೊತನ ಬಾ ಅಂತ ಹೇಳತ್ತಲ್ಲ, ನಡಿ ಒಳಗರ.
ಸರಿ ಆತ್ ನಡಿ.
ಆದರೂ ಅವಾಗ ನಾ ಏನು ಹೇಳ್ತಲ್ಲ ಅದಕ್ಕೆ ನೀ ಎಲ್ಲ ಹ್ಞೂ ಹ್ಞೂ ಅನ್ಬೇಕು ನೋಡು. ಹಿಂದಾಗಡೆ ಈ ಈ ಅಂತ ಗೋನ ಬಿಡ್ಸಿ ನಾ ಏನ ಅಂದ್ರೆ ಹ್ಞೂ ಅನ್ಬೇಕು, ನಾ ಇಲ್ಲ ಅಂದ್ರೆ ಹ್ಞೂ ಹ್ಞೂ ಮಾಡ್ಬೇಕು ಇಷ್ಟ. ಜಾಸ್ತಿ ಮಾತಾಡ್ಬೇಡ ಏನು ನೀನು. ಮತ್ತೆ ನೀ ಜಾಸ್ತಿ ಮಾತಾಡಕತ್ತಿ ಅವಾಗ ಅನುಮಾನ ಬಂದ್ಬಿಡ್ತತಿ. ಅವಾಗ ಅನುಮಾನ ಬರ್ದಂಗೆ ನಾವು ಮ್ಯಾನೇಜ್ ಮಾಡ್ಬೇಕು, ಮ್ಯಾನೇಜ್ ಏನು.
ನೀ ಏನು ಹೇಳಿದ್ರು ನಾ ಅದಕ್ಕೆ ಎಸ್ ಎಸ್, ನೀ ಏನು ಹೇಳಿದ್ರು ಅದಕ್ಕೆ ನಾನು ನೋ ನೋ ಓಕೆ. ಆ ಹುಡುಗಿ ಹೇಳ್ತಲ್ಲ, yes no okay, yes no okay, ಈ ಮೂರು ಪದ ಬಿಟ್ರೆ ಬರೋ ಮಟ ಯಾವ ಒಂದು ಪದನ ಮಾತಾಡ್ದಿಲ್ಲ, ನೋಡೇ ಇಲ್ಲ ನಾ ಹುಡುಗಿನ. ಹೆಂಗೆ ಮಾತಾಡ್ತಿತ್ತು, yes no yes no yes no okay, ಈ ಮೂರು ನಮಗೆ ಕಲಿಸ್ಕೊಟ್ಟು ಹೇಳಕ್ಕೆ. <laughs> ಸರಿ ಸರಿ ನಡಿ.
ಸರಿ ಸರಿ ಆತು ಬಾ, ಒಳಗೆ ಹೋಗುನು. ನನಗೆ ಕರ್ಕೊಂಬರುವಂಗೆ ಬಂದನ ಒಂದು ಕಡೆ ಭಯಾನ ಆಗತೈತಿ. ಹಿಂದಾಗಡೆ ಅಕ್ಕಪಕ್ಕದವ್ರು ಏನರ ಅಂದ್ರೆ ಏನು ಮಾಡ್ದು ಅಂತ ಹೇಳಿ. ಹಾಂ, ಇನ್ನು ತಲೆಯಾಗಡ್ ಕೂದ್ಲಿದ್ರ ನನ್ನ ಗಂಡನ ಈಗ ತಲೆಯಾಗ ಕೂದ್ಲಿಲ್ಲ. ನಿನ್ನ ನನ್ನ ಗಂಡನಂಗೆ ರೆಡಿ ಮಾಡಿಬಿಟ್ರೆ ಹೆಂಗಿರ್ತೈತಿ? ಸ್ವಲ್ಪ ನೋಡಾಕ ನೀನು ಅವನಂಗದಿ ಅಂಥದ್ದೇನ ವಿಗ್ಗಿಗೆ ಏನ ಸಿಗ್ತತನ? ಸಿಕ್ಕ ನೋಡು ನನ್ನ ಕಟಿಂಗ್ ಶಾಪ್ದಂಗ. ಏನು ನಿನ್ನ ಕಡೆ ಅದಾವ ಅಂಥದ ಡ್ರೆಸ್ ಹಾಕು, ನನ್ನ ಗಂಡ ಅನ್ಕೊಂಡು ಇಲ್ಲೇ ಉಳಿದು ಬಿಡುಂತೀಯ 2 ದಿನ. ಹಾಂ, ಹಂಗೆ ಮಾಡು. ನಾನು ಐಡಿಯಾ ಚಲೋ ಐತಲ್ಲ ಇದ. ನೀನು ಸ್ವಲ್ಪ ಹಂಗದಿ, ಮೀಸೆಟ್ ಹಿಂಗಾಗಬೇಕು ನೋಡುನು, ಹಂಗೆ ಮಾಡ್ಕೊಂಡು ಬರು. ನಾನು ಮೀಸೆ ಏನಿದ್ರೆ ಹಿಂಗೆ ಬಳಸ್ಕೊಳ ಅಂತ ಹೇಳಕ್ ಬರ್ತೈತಿ. ಕೂದ್ಲ ಹಂಗೆ ಹಚ್ಕೊಂಡ್ ಬಂದ್ಬಿಡು ನಡಿ ಒಂದು ದಿವಸ, ಈ ಕಡೆ ಈ ಕಡೆ ಆಮೇಲೆ ಒಳಗೆ ಹೋಗುನು. ಅವ್ವ ಏನು ಮಕ್ಕೊಂಡ ಅಂತ ಅನ್ಸತಿ, ಇನ್ನ ಬರುವಾಳ.
ಅಲ್ಲ, ಹಂಗೆ ಹಚ್ಚಾಕ್ ಬರ್ತತನ? ಹಂಗೂ ವಿಗ್ ಇರ್ತಾವು?
ಯಾಕೆ ಇರಂಗಿಲ್ಲ ಅಂತ ಗೊತ್ತಿಲ್ಲ ನಿನಗೆ? ಅಯ್ಯಯ್ಯೋ, ನಮ್ಮ ಓಣ್ಯಾಗಿಲ್ಲಿ ಒಬ್ಬ ಅಣ್ಣ ಬರೀ ವಿಗ್ ಹಾಕೊಂಡು ಅಡ್ಡಾಡ್ತಿದ್ದ. ಅವ್ಗೆ ವಿಗ್ಗ ತಲೆಯಾಗ ಕೂದಲೇ ಇರಾಕಿಲ್ಲ, ವಿಗ್ ಹಾಕೊಂಡು ಅಡ್ಡಾಡ್ತಿದ್ದ. ಈಗ ನೀನು ಅವನಂಗೆ ಹಾಕೊಂಡಂತ ಹಂಗೆ ಹಾಕೊಂಡ್ಬಿಟ್ರೆ ಸೇಮ್ ಟು ಸೇಮ್ ನನ್ನ ಗಂಡನಂಗೆ ಕಾಣ್ತಿ. ಆರಾಮ್ ಇರ್ಬೋದು ನಾ ಇಬ್ರು ಎಂಜಾಯ್ ಮಾಡ್ಕೊಂತ. ಅದಕ್ಕೆ ಹೇಳತ್ತನ 2 ದಿನ ಗಂಟ್ಲೆ. ಏನಂತಿ? ಹಾಂ.
ನೀ ಹೆಂಗಂತೆ ಹಂಗ, ನಂದೇನ ಅಭ್ಯಂತರ ಇಲ್ಲ, ನಡಿ ಹೋಗುಣ ನಂಗರ.
ಹ್ಞೂ ಸರಿ ನಡಿ. ವಾಪಸ್ ಬರೋರಾಗ ನೀ ನನ್ನ ಗಂಡಾಗಿರ್ಬೇಕು. <laughs> ನೀನು ರಮೇಶ್ ಅಲ್ಲವಾಗ ಸೋಮು ಆಗ ನಾಟಕ ಮಾಡ್ಬೇಕು ನೀನು, ಏನ?
ಸರಿ ಸರಿ ಆತ್ ನಡಿ ಹೋಗುಣಂಗಾರ.